ದೇವರು ಅಂತ ಹೇಳಿಲ್ಲ, ಅದೃಷ್ಟ ದೇವತೆ ಏನಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಆಕೆ ಬಟ್ಟೆನ ಬಿಚ್ಚಿ ನಿಮ್ಮ ರೂಮಲ್ಲಿ ಕೂಡ ಹಾಕೊಂಬಿಡಿ ಅಂತ ಹೇಳ್ತಾರೆ. ಅಂದರೆ ಇದು ಹೆಣ್ಣು ಮಕ್ಕಳಿಗೆ ಮುಜುಗರ ತರುವಂಥ ಮಾತುಗಳು. ಈ ಮಾತುಗಳನ್ನ ಒಬ್ಬ ನಾಯಕ ನಟನಾದವನು ಸಾರ್ವಜನಿಕವಾಗಿ ಖಂಡಿತ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಯಾಕೆ ಅಂತಂದರೆ ನಾವೆಲ್ಲರೂ ಹೆಣ್ಮಕ್ಳೇ, ಆಕೆ ಹೆಂಡ್ತಿನೂ ಹೆಣ್ಣು, ಹೆಣ್ಣೆ, ತಾಯಿ ಹೆಣ್ಣು, ಮಗಳು ಹುಟ್ಟಿದ್ರು ಹೆಣ್ಣಾಗಿರ್ತಾಳೆ, ಅಕ್ಕಪಕ್ಕ ಸ್ನೇಹಿತರು ಕೂಡ ಹೆಣ್ಣಾಗಿರ್ತಾರೆ. ಹೆಣ್ಮಕ್ಳಿಗೆ ಮೊದಲು ಮರ್ಯಾದೆನ ಕೊಡೋದನ್ನು ದರ್ಶನ್ ಕಲಿಬೇಕು. ಬರೀ ತೆರೆಯ ಮೇಲೆ ನಾಯಕ ನಟನಾಗಿ ಅಲ್ಲಿ ವಿಜೃಂಭಿಸಿದ್ರೆ ಸಾಲದು, ಹೊರಗಡೆನೂ ಅವರು ಹೀರೋ ಆಗಿರಬೇಕು. ಮತ್ತು ಈ ಒಂದು ಎಲ್ಲ ಇದನ್ನು ಬದಲಾವಣೆಗಳನ್ನ ಮಾಡ್ಕೊಬೇಕು, ಅವರು ತಿದ್ಕೊಬೇಕು. ಆಮೇಲೆ ಈ ಪದಕ್ಕೆ ಉತ್ತರ ಹೇಳಬೇಕು ನಮಗೆ. ಆಮೇಲೆ ಎಲ್ಲ ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಹಿಳಾ ಆಯೋಗಕ್ಕೆ, ಯಾಕೆ ಅಂತಂದರೆ ಇವಾಗ ಸೆಲೆಬ್ರಿಟಿಗಳನ್ನ ನಾವು ನೇರವಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಮಹಿಳಾ ಆಯೋಗದ ಮುಖಾಂತರ ಅವರಿಗೆ ಒಂದು ಇದನ್ನು ಕಂಪ್ಲೇಂಟ್ ಮುಖಾಂತರ ಅವ್ರನ್ನ ಕೇಳ್ತಾ ಇದ್ದೀವಿ. ಇದಕ್ಕೆ ಅವರು ಉತ್ತರ ಏನು ಹೇಳ್ತಾರೋ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಅವರ ಮನೆ ಮುಂದೆ ಒಂದು ಏನು ಯಾರು ಯಾಕ್ರಿ ಪ್ರೇರೇಪಣೆ ಮಾಡ್ತಾರೆ?
ಪ್ರೇರೇಪಣೆ ಮಾಡಿ 4 ದಿನ
ಪ್ರೇರೇಪಣೆ ಯಾರು ಮಾಡಲ್ಲ. ನಾವು 3 ದಿವಸದಿಂದ ನೋಡಿದ್ವಿ, ನಾವು ಸೋಷಿಯಲ್ ಮೀಡಿಯಾದಲ್ಲಿ 3 ದಿವಸದಿಂದ ವಿಡಿಯೋ ಎಲ್ಲ ಮಾಡಾಕಿದ್ದೀನಿ ನಾನು.
ನಾವು ನೋಡ್ತಾನೆ ಇದೀವಿ, 4 ದಿನದಿಂದ ನೋಡ್ತಾನೆ ಇದೀವಿ.
ಆಮೇಲೆ ನಾನು ವಿಡಿಯೋ ಮಾಡಾಕಿದ್ಮೇಲೆ ಎಲ್ಲರೂ ರೆಸ್ಪಾಂಡ್ ಮಾಡಿ ನನಗೆ ಫೋನ್ ಮಾಡಿದ್ರು, ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಣ ಅಂತ. ಪ್ರೇರೇಪಣೆ ಹೆಣ್ಮಕ್ಳಿಗೆ ಪ್ರೇರೇಪಣೆ ಯಾಕಿರ್ಬೇಕು? ನಮಗೆ ನಾವೇನು ಶಕ್ತಿಶಾಲಿಗಳಲ್ವಾ? ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳಿದ್ದಾಗ ಪ್ರೇರೇಪಣೆ ತಗೊಂಡು ಬರೋವಂಥ ಅವಶ್ಯಕತೆ ಏನಿದೆ? ನಾವು ಮಕ್ಳಿರ್ಬೇಕಾದ್ರೆ ಪ್ರೇರೇಪಣೆ ತಗೊಂತೀವ ನಿಮ್ಮಿಂದ? ಅದನ್ನು ಫಸ್ಟು ನೀವು ಈ ಕ್ವಶನ್ನ ನೀವು ಮೀಡಿಯಾದವ್ರು ಕೇಳಬೇಡಿ ದಯವಿಟ್ಟು ಹೆಣ್ಮಕ್ಳನ್ನ. ನನ್ನ ಹೆಸರು ರೇಣುಕಾ ಭಕ್ತರಳ್ಳಿ, ರಾಜ್ಯಾಧ್ಯಕ್ಷರು.